ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ನೌಕರರೇ, ಪಿಂಚಣಿದಾರರೇ ಹಾಗೂ ಹಿರಿಯ ನಾಗರಿಕರೇ, ನೀವು ಫೇಸ್ ಮಾಡ್ತಾರಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ತಂದೆ ತಾಯಿ ಸ್ವರೂಪರಾದ ಎಲ್ಲ ಹಿರಿಯ ನಾಗರಿಕರು, ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಈ ದಿನ ಬೆಳಿಗ್ಗೆನೆ ನಿಮಗೊಂದು ಭರ್ಜರಿ ಸಿಹಿ ಸುದ್ದಿಯನ್ನು ತಂದಿದ್ದೀನಿ. ಎಷ್ಟೋ ವರ್ಷಗಳ ನಿರೀಕ್ಷೆಯ ಸಿಹಿ ಸುದ್ದಿ, ನಿಮ್ಮೆಲ್ಲರ ಬಾಳಿಗೆ ವರದಾನವಾಗುವಂತಹ, ಪ್ರತಿಯೊಬ್ಬರಿಗೂ ಭರ್ಜರಿ ಗಿಫ್ಟ್, ಭರ್ಜರಿ ಸಿಹಿ ಸುದ್ದಿ ಅನ್ಬೋದು. ಇದನ್ನು ಪ್ರತಿಯೊಬ್ಬರೂ ಉಪಯೋಗಿಸ್ಕೊಳ್ಳಿ. ಏನು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ನಿಮ್ಮ ಸಮಸ್ಯೆಗಳಿಗೆ ಖಚಿತ ಪರಿಹಾರ ಸಿಗತ್ತೆ. ಸ್ನೇಹಿತರೆ, ವಯಸ್ಸಾದ ಮೇಲೆ ವಯೋಸಹಜ ಕಾಯಿಲೆಗಳು ಬರೋದು ಸಹಜ. ಅರವತ್ತೆಪ್ಪತ್ತು ವರ್ಷ ಆದ ಮೇಲೆ ವಯೋಸಹಜ ಕಾಯಿಲೆಗಳು ಬಂದೇ ಬರುತ್ತೆ. ನಾವು ಇಷ್ಟು ವರ್ಷ ದೇಶಕ್ಕೋಸ್ಕರ, ಸಮಾಜಕ್ಕೋಸ್ಕರ ದುಡಿಮೆ ಮಾಡಿರ್ತೀವಿ. ದುಡಿಮೆ ಮಾಡಿದ್ರು ನಮ್ಮ ನಿವೃತ್ತಿಯ ಸಮಯದಲ್ಲಿ, ವಯಸ್ಸಾದ ಸಮಯದಲ್ಲಿ ಯಾವುದು ನಮಗೆ ಉಪಯೋಗಕ್ಕೆ ಬರೋದಿಲ್ಲ. ವಯೋಸಹಜ ಕಾಯಿಲೆಗಳು ಹಾಗೂ ಮಂತ್ಲಿ ಮೆಡಿಷನ್ನಿಗೆ ನಾವು ಉಳಿಸಿದಂಥ ಅಲ್ಪ ಸ್ವಲ್ಪ ಹಣ ಕೂಡ ಖರ್ಚಾಗೋಗುತ್ತೆ. ಇದಕ್ಕಾಗಿ ಸರ್ಕಾರ ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಉಚಿತ ಚಿಕಿತ್ಸೆಯನ್ನು ಕೊಡಬೇಕು ಅಂತ ಹಲವಾರು ವರ್ಷಗಳಿಂದ ಕೇಳ್ಕೊಳ್ತಾ ಬಂದಿದ್ದೀವಿ. ಹಿರಿಯ ನಾಗರಿಕರನ್ನ ಗೌರವಿಸಿದಂಥ ದೇಶ ಸುಭಿಕ್ಷವಾಗಿರುತ್ತೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಎಷ್ಟೋ ವರ್ಷಗಳ ಕನಸನ್ನು ಕೇಂದ್ರ ಸರ್ಕಾರ ಈಡೇರಿಕೆ ಮಾಡಿದೆ. ಹಿರಿಯ ನಾಗರಿಕರು ತಮ್ಮ ಚಿಕಿತ್ಸೆ ಉಚಿತ ಕೊಡಬೇಕು ಅಂತ ಕೇಳ್ಕೊಂಡಿರೋಂಥ ಬೇಡಿಕೆಯನ್ನು ಕೇಂದ್ರ ಸರ್ಕಾರ ಈ ದಿನ ಈಡೇರಿಸಿ ಸಚಿವ ಸಂಪುಟದಲ್ಲಿ ಅನುಮೋದನೆ ಸಿಕ್ಕಿದೆ. ಎಪ್ಪತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಉಚಿತ ಚಿಕಿತ್ಸೆ ನೀಡುವಂಥ ಯೋಜನೆ ಪ್ರತಿಯೊಬ್ಬರಿಗೂ ಇದು ಉಪಯೋಗವಾಗುವಂತಹ ಯೋಜನೆ ಅಂತಲೇ ಹೇಳ್ಬೋದು. ಐದು ಲಕ್ಷದವರೆಗೆ ಯಾವುದೇ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆಯನ್ನು ಪಡೆದುಕೊಳ್ಬೋದು. ಪ್ರಧಾನಮಂತ್ರಿ narendramodi ಅವರ ನೇತೃತ್ವದ ಸಚಿವ ಸಂಪುಟದಲ್ಲಿ ಇದರ ಬಗ್ಗೆ ಅನುಮೋದನೆ ಆಗಿದೆ. ನಿಮಗೆಲ್ಲ ಗೊತ್ತಾಗಿರ್ಬೋದು, ಪ್ರಧಾನಮಂತ್ರಿ Aayushman Bharat card. Ayushman ಭಾರತಕ್ಕೆ ಕಾರ್ಡ್ನಲ್ಲಿ ನೀವು ಯಾವುದೇ ಆಸ್ಪತ್ರೆಗೆ ಹೋಗಿ ಉಚಿತ ಚಿಕಿತ್ಸೆಯನ್ನು ಪಡ್ಕೊಬೋದು. ಮಿನಿಮಮ್ ಫೈವ್ ಲ್ಯಾಕ್ಸ್ವರೆಗೂ ಉಚಿತ ಚಿಕಿತ್ಸೆ ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಫ್ರೀ ಟ್ರೀಟ್ಮೆಂಟ್, ಯಾವುದೇ ಕಾಯಿಲೆಗಳಿದ್ರಿ, ಏನೇ ಆಗಿದ್ರೂ ಕೂಡ ಅಲ್ಲಿ ಉಚಿತವಾಗಿ ಟ್ರೀಟ್ಮೆಂಟನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇರುತ್ತೆ. ನಿಮಗಾಗಿ ಬೆಡ್ಗಳಿರ್ತವೆ, ಆ ಬೆಡ್ಗಳ ಮೂಲಕ ಇದು ಮಾಡ್ಕೊಬೋದು. ಸಚಿವ ಸಂಪುಟ ಈ ದಿನ ಸಭೆಯಲ್ಲಿ ಇದೊಂದು ಮಹತ್ವದ ನಿರ್ಧಾರ ಕೈಗೊಂಡಿದೆ. ಈ ಬಗ್ಗೆ ಸಚಿವರಾದ ಅಶ್ವಿನಿ ವೈಷ್ಣವ್ ಅವರು ಈ ಬಗ್ಗೆ ವಿವರವಾದ ಮಾಹಿತಿಯನ್ನು ನೀಡಿದ್ದಾರೆ. ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ಪ್ರತಿಯೊಬ್ಬರಿಗೂ ಉಚಿತ ಆರೋಗ್ಯ ಚಿಕಿತ್ಸೆಯನ್ನು ಕೊಡುವಂಥ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ ಅಡಿಯಲ್ಲಿ ಇದನ್ನು ಸೇರಿಸಿದೆ. ಇದರ ಬಗ್ಗೆ ಬುಧವಾರ ಕೇಂದ್ರ ಸರ್ಕಾರ ತನ್ನ ಪ್ರಕಟಣೆಯಲ್ಲಿ ತಿಳಿಸಿದೆ. ಸಚಿವ ಸಂಪುಟದ ಅನುಮೋದನೆ ಕೂಡ ಆಗಿದೆ. ಯಾವುದೇ ಭೇದ ಭಾವದೆ ಇಲ್ಲದೆ ಎಲ್ಲ ಹಿರಿಯ ನಾಗರಿಕರಿಗೂ ಕೂಡ ಈ ಸೌಲಭ್ಯ ಲಭ್ಯ ಆಗತ್ತೆ. ಈ ಕ್ರಮದಿಂದ ಸುಮಾರು ಆರು ಕೋಟಿಗೂ ಹೆಚ್ಚು ಹಿರಿಯ ನಾಗರಿಕರನ್ನು ಹೊಂದಿರುವ ಸುಮಾರು ನಾಲ್ಕು ಪಾಯಿಂಟ್ ಐದು ಕೋಟಿ ಕುಟುಂಬ ವರ್ಗದವರಿಗೆ ಐದು ಲಕ್ಷದವರೆಗೂ ಉಚಿತ ಚಿಕಿತ್ಸೆ, ಎನಿ ಒನ್ ಕಾಯಿಲೆಗಳಿರ್ಬೋದು, ಎಲ್ಲ ಕಾಯಿಲೆಗಳಿಗೂ ಕೂಡ ಉಚಿತ ಚಿಕಿತ್ಸೆ ಕೊಡುವಂಥ ಮಹತ್ವಾಕಾಂಕ್ಷಿ ಯೋಜನೆ. ಯಾವುದೇ ಹಣವನ್ನು ನೀವು ಕಟ್ಟಬೇಕಾಗದಂಥ ಅವಶ್ಯಕತೆ ಇಲ್ಲ. ಈ ಯೋಜನೆ ಅನುಮೋದನೆಯೊಂದಿಗೆ ಎಪ್ಪತ್ತು ವರ್ಷ ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಎಲ್ಲ ಹಿರಿಯ ನಾಗರಿಕರು ಸಾಮಾಜಿಕ ಆರ್ಥಿಕ ಸ್ಥಿತಿಯನ್ನು ಲೆಕ್ಕಿಸದೆ A B P M G A Y ಯೋಜನೆ ಪಡೆಯಲು ಅರ್ಹರಾಗಿರ್ತಾರೆ. ಬಡವರು ಶ್ರೀಮಂತರು ಅಂತಿಲ್ಲ, ಎಲ್ಲ ಅರ್ಹ ಹಿರಿಯ ನಾಗರಿಕರಿಗೂ ಕೂಡ ಈ ವಿಶೇಷವಾದ ಕಾರ್ಡಿನ ಮೂಲಕ ಪಡ್ಕೊಬೋದು. ಈ ಕ್ರಮವು ಆರು ಕೋಟಿ ಹಿರಿಯ ನಾಗರಿಕರು ಈ ವಿಮಾ ಸೌಲಭ್ಯವನ್ನು ಹೊಂದುವ ಗುರಿಯನ್ನು ಹೊಂದಿದೆ ಅಂತ ಹೇಳಿ ಸರ್ಕಾರ ಪತ್ರಿಕಾ ಪ್ರಕಟಣೆಯಲ್ಲಿ ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಅವರು ವಿವರವಾದ ಮಾಹಿತಿಯನ್ನು ತಿಳಿಸಿದ್ದಾರೆ. ಇದರ ಉಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. ಈಗಾಗಲೇ A B P M Y ಯೋಜನೆ ಅಡಿಯಲ್ಲಿ ಬರುವಂಥ ಕುಟುಂಬಕ್ಕೆ ಸೇರಿದ ಎಪ್ಪತ್ತು ವರ್ಷ ಮೇಲ್ಪಟ್ಟ ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಹಿರಿಯ ನಾಗರಿಕರು ತಮಗಾಗಿ ಪ್ರತಿ ವರ್ಷ ಫೈವ್ ಲ್ಯಾಕ್ಸ್ವರೆಗೂ ಹೆಚ್ಚುವರಿಯಾಗಿ ಟಾಪ್ ಅಪ್ ರಕ್ಷಣೆಯನ್ನು ಪಡೆಯಬಹುದು. ಇದನ್ನು ಎಪ್ಪತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ಅಂತ ಕೇಂದ್ರ ಸಚಿವರಾದ ಅಶ್ವಿನಿ ವೈಷ್ಣವ್ ಅವರು ಬುಧವಾರ ಮಾಹಿತಿಯನ್ನು ನೀಡಿದ್ದಾರೆ. ಈ ಯೋಜನೆ ಅಡಿಯಲ್ಲಿ ಎಪ್ಪತ್ತು ವರ್ಷ ಮೇಲ್ಪಟ್ಟ ಎಲ್ಲರಿಗೂ ಕೂಡ ಈ ಯೋಜನೆ ಅನ್ವಯಿಸುತ್ತೆ. ಇದಕ್ಕಾಗಿ ಪ್ರತಿ ವರ್ಷ ಮೂರು ಸಾವಿರದ ನಾನ್ನೂರ ಮೂವತ್ತೇಳು ಕೋಟಿಗಳನ್ನು ಮಾಡ್ತೀವಿ, ಖರ್ಚು ಮಾಡ್ತೀವಿ ಅಂತ ಹೇಳಿದ್ದಾರೆ. ಆರೋಗ್ಯ ರಕ್ಷಣೆ, ನವೀಕರಿಸಬಹುದಾದ ಇಂಧನ, ಮಾಲಿನ್ಯ ಮತ್ತಿತರ ಸಮರ್ಪಕವಾಗಿ ಎದುರಿಸುವಂಥ ಎಲೆಕ್ಟ್ರಿಕ್ ವಾಹನಗಳಿಗೆ ಉತ್ತೇಜನ ನೀಡುವಂಥ ಕಾರ್ಯಕ್ರಮಗಳಿಗೂ ಕೂಡ ಈ ದಿನ ಸಚಿವ ಸಂಪುಟದಲ್ಲಿ ಅನುಮೋದನೆ ಸಿಕ್ಕಿದೆ. ಸಚಿವ ಸಂಪುಟ ಅನುಮೋದನೆ ನೀಡಿರುವಂಥ ಈ ಯೋಜನೆ ಪ್ರತಿಯೊಬ್ಬ ಹಿರಿಯ ನಾಗರಿಕರಿಗೆ, ಪಿಂಚಣಿದಾರರಿಗೆ ವರದಾನ ಆಗತ್ತೆ. Approval health coverage all senior citizens aged seventy and above under Aayushman Bharat ಕಾರ್ಡ್ನಲ್ಲಿ ಸಿಗತ್ತೆ. The scheme provide a health cover up to five lakhs per pers per family per year, cashless secondary and treatment hospitality ಅಂತ ಹೇಳಿದೆ. ಈ ಯೋಜನೆಯ ಲಾಭವನ್ನು ಪ್ರತಿಯೊಬ್ಬ ಹಿರಿಯ ನಾಗರಿಕರು, ನಿವೃತ್ತ ನೌಕರರು, ಪಿಂಚಣಿದಾರರು ಪಡ್ಕೊಳ್ಳಿ ಅಂತ ಹೇಳ್ತಾ, ಸರ್ಕಾರಿ ನೌಕರರಿಗೆ ಬಾಕಿ ಇರುವಂಥ ಡಿ ಎ, ಈ ವರ್ಷದ ಎರಡನೇ ಅರ್ಧ ವರ್ಷದ ಡಿ ಎ ಈ ದಿನ ಅನುಮೋದನೆ ಸಿಗುವಂಥ ನಿರೀಕ್ಷೆಯಲ್ಲಿ ಎಲ್ಲ ಸರ್ಕಾರಿ ನೌಕರರು, ಪಿಂಚಣಿದಾರರು ಇದ್ದರು. ಆದರೆ ಈ ದಿನದ ಸಚಿವ ಸಂಪುಟದಲ್ಲಿ ಡಿ ಎ ಬಗ್ಗೆ ಯಾವುದೇ ಪ್ರಸ್ತಾಪ ಆಗಿಲ್ಲ. ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ಪ್ರಸ್ತಾಪ ಆಗಿ ನಾಲ್ಕರಿಂದ ಐದು ಪರ್ಸೆಂಟು ಡಿ ಎಯನ್ನು ಹೆಚ್ಚಳ ಮಾಡುವಂಥ ಸಾಧ್ಯತೆ ಇದೆ ಅಂತ ಬಲ್ಲ ಮೂಲಗಳಿಂದ ತಿಳಿದಿದೆ. ದಸರಾ ಹಬ್ಬದ ಸಮಯದಲ್ಲಿ ಎಲ್ಲ ನೌಕರರಿಗೆ, ನಿವೃತ್ತ ನೌಕರರಿಗೆ ಡಿ ಎ ಸಿಗತ್ತೆ. ಅದ್ರ ಜೊತೆಯಲ್ಲಿ ಬಹುಮುಖ್ಯವಾದ ಸಮಸ್ಯೆ ಅಂದರೆ ಇ ಪಿ ಎಫ್ ಒ ನೌಕರರು, ಇ ಪಿ ಎಫ್ ಒ ಪಿಂಚಣಿದಾರರು, ಇ ಪಿ ಎಫ್ ಒ ನೌಕರರು, ಕಾರ್ಮಿಕರು ಪ್ರತಿಯೊಬ್ಬರು ಕೂಡ ಹೈಯರ್ pension ಪ್ಲಾನನ್ನು ಆದಷ್ಟು ಬೇಗ ಇಂಪ್ಲಿಮೆಂಟ್ ಮಾಡಿ ಅಂತ ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದೆ. ಸುಪ್ರೀಂ ಕೋರ್ಟ್ ಕೂಡ ಇದ್ರ ಬಗ್ಗೆ ತನ್ನ ತೀರ್ಪಿನಲ್ಲಿ ತಿಳಿಸಿದ್ದು, ಆದಷ್ಟು ಶೀಘ್ರದಲ್ಲಿ ಹೈಯರ್ pension ಪ್ಲಾನ್ ಇಂಪ್ಲಿಮೆಂಟ್ ಮಾಡಿ ನಿಶ್ಚಿತವಾದ ಪಿಂಚಣಿ ಯೋಜನೆಯನ್ನು ಜಾರಿಗೆ ತರಬೇಕು. ಕನಿಷ್ಠ ತಿಂಗಳಿಗೆ ಹತ್ತು ಸಾವಿರವಾದರೂ ಪಿಂಚಣಿ ಸಿಗುವಂಥ ಯೋಜನೆಯನ್ನು ಹಿರಿಯ ನಾಗರಿಕರಿಗೆ, ಇ ಪಿ ಎಫ್ ಒ ನೌಕರರಿಗೆ ಮಾಡಬೇಕು ಅಂತ ಕೇಳ್ತಾ, ನಿಶ್ಚಿತ ಪಿಂಚಣಿ ಯೋಜನೆ ಅಂದರೆ ಸುಮಾರು ಮೂವತ್ತು ನಲವತ್ತು ವರ್ಷ ಯಾವುದಾದ್ರೂ ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡಿರ್ತಾರೆ, ಅವರಿಗೆ ಅವರ ಕೊಡುಗೆ ಕೂಡ ಇ ಪಿ ಎಫ್ ಒಗೆ ಇರುತ್ತೆ, ಸರ್ಕಾರದ ಕೊಡುಗೆ ಇರುತ್ತೆ. ಅವೆಲ್ಲವೂ ಸೇರಿಸಿ ಹೈಯರ್ pension ಪ್ಲಾನನ್ನು ಕೊಡಿ. ಸಾಮಾಜಿಕ ಭದ್ರತಾ ಯೋಜನೆಗಿಂತ ಕಳಪೆಯಾಗಿರುವಂಥ ಇ ಪಿ ಎಫ್ ಒ ಯೋಜನೆನ ಸುಧಾರಿಸಿ ನಿಶ್ಚಿತ ಪಿಂಚಣಿ ಯೋಜನೆಯನ್ನು ಜಾರಿಗೆ ತರುವಂಥ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮ್ಮ ಯಾವುದೇ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸುವ ಉತ್ತಮ ವೇದಿಕೆ Sarkari Noukarara Mitra YouTube ಚಾನಲ್ಗೆ ಜಾಯಿನ್ ಆಗಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ವಂದೇ ಮಾತರಂ.